ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ ಸರ್, ಇದು Mahindra Verito ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹಾಂ, ಕಳ್ಸ್ಕೊಟ್ಟಿದ್ದೆ. ನೋಡಿದೆ, ವಾಯ್ಸ್ ಮೆಸೇಜು.
ಮ
ನಾನು ಯಾರಿಗೋ ಹೇಳಿದ್ದೆ ನಾಳೆ ಕೆಲಸ ಅಂತ.
ಹಾಂ ಹಾಂ ಮಾಡಲ್ ಎಷ್ಟು ಗಾಡಿ?
ತರ್ಟೀನ್ ಸರ್ ಅದು.
ಓನರ್ಶಿಪ್ ಎಷ್ಟೈತೆ ನನ್ನ ಗಾಡಿ?
Owner third owner sir.
Third ಓನರಾ?
ಹಾಂ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಸರ್, ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆ, ಎಫ್ ಸಿ ಮಾಡಿಸ್ಕೊಡ್ತೀನಿ.
ಅದು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ ನಾನು?
ಇಲ್ಲ, ನೀವು ನಿಮ್ಮ ಹೆಸರಿಗೆ ಮಾಡ್ಕೊಂಬಿಡಿ. ನಾನು ಟ್ವೆಂಟಿ ನೈನ್ ಫಾರಮಲ್ಲಿ ಸೈನ್ ಇದೆ ಅವ್ರದ್ದು.
ಹಾಂ.
ನಾನು ತಗೊಂಡು ಒಂದು ಮೂರು ತಿಂಗಳು ನಾಲ್ಕು ತಿಂಗಳಾಗಿದೆ ಅಷ್ಟೇ.
ಲೋನ್ ಇಲ್ಲ ಅಣ್ಣ ಗಾಡಿ ಮೇಲೆ?
ಇಂಜಿನ್ ಸರ್, ಲೋನ್ ಎಲ್ಲ ಇಲ್ಲ, ಇಂಜಿನ್ ಎಲ್ಲ ರೆಡಿ ಮಾಡ್ಸಿದ್ದೀನಿ ಸರ್.
ಹಾಂ ಹಾಂ ಇಂಜಿನ್ ಕೆಲಸ ಎಲ್ಲ ಮಾಡಿಸಿದ್ರಾ?
ಹಾಂ, ಹೌದು ಸರ್, ಐದು ಲಕ್ಷ ಹೊಟ್ಟಿತ್ತು.
ಹಾಂ ಹಾಂ
ಇಂಜಿನ್ ಕೆಲಸ ಎಲ್ಲ ಮಾಡಿಸ್ದೆ, ಬಟ್ ಏನು ಮಾಡೋದು, ನಮಗೆ ಸ್ವಲ್ಪ ಬೇರೆ ಗಾಡಿ ಯಾವ್ದನ ತಗೊಳೋಣ ಹೊಸದು.
ಫೀಚರ್ಸ್ ಏನಣ್ಣ ಗಾಡಿದ ಒಳಗಡೆ?
ಫೀಚರ್ಸ್ ಮಾಮೂಲಿ ಪವರ್ ವಿಂಡೋ ಎಲ್ಲ ವೆರಿಟಲ್ಲಿ ಏನಿದೆ ಅದೆಲ್ಲ ಇದೆ.
ಡೆಂಟು ಕ್ರಚಸ್ ಹತ್ರ ಏನಿಲ್ಲಲ್ಲ?
ಹಾಂ, ಇದೆ ಸರ್. ಹಳೆ ಗಾಡಿ ಸರ್. ಇವಾಗ ಎಫ್ ಸಿಗೆ ಹೋಗ್ಬೇಕಂದ್ರೆ ಸ್ವಲ್ಪ ರೆಡಿ ಮಾಡ್ಕೊಂಡು ಹೋದ್ರೆ ಎಫ್ ಸಿ ಆಗ್ಬಿಡುತ್ತೆ ನಿಮಗೆ. ಸಣ್ಣ ಪುಟ್ಟ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
Sir, Chalaghatta sir.
ಯಾವುದು?
Chalaghatta airport road sir.
ಚೆ Mysuru, ಬೆಂಗಳೂರಾ?
ಬೆಂಗಳೂರೇ, airport road, old airport road.
ಹಾಂ ಹಾಂ Okay okay ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
H L H L. ಸರ್, ನಾನು ಒಂದು ಅರವತ್ತು ಕೊಟ್ಟರೆ ಕೊಟ್ಬಿಡ್ತೀನಿ ಸರ್.
ಒಂದು ಅರವತ್ತಾ?
ಹೌದು ಸರ್.
ಒಂದು ಅರವತ್ತು ಫೈನಲ್, ಹೆಚ್ಚು ಕಮ್ಮಿ ಮಾಡ್ತೀರಣ್ಣ?
ಒಂದು ಹತ್ತು ಸಾವಿರ ಕಮ್ಮಿ ಮಾಡ್ಬಿಟ್ಟು ಒಂದು ಐವತ್ತು ಕೊಟ್ಟರೆ ಕೊಟ್ಬಿಡ್ತೀನಿ ಸರ್. ನಂದೇ ಅರವತ್ತು ಸಾವಿರ ರೂಪಾಯಿ ಗಂಟ ಖರ್ಚಾಗಿದೆ ಸರ್.
ಒಂದೂವರೆ ಫೈನಲ್. ಹಾಂ ಹಾಂ ಹಾಂ
ಹಾಂ, ಸ್ವಲ್ಪ ಎ ಸಿ ಪ್ರಾಬ್ಲಮ್ ಇದೆ ಅಷ್ಟೇ.
ಹೌದಾ? ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಣ್ಣ ಗಾಡಿ.
ಹಾಂ, ಇನ್ನೆಲ್ಲ ಗಾಡಿ ಎಲ್ಲ ರನ್ನಿಂಗ್.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಸರಿ ಸರ್. ಹಾಂ, ಆಯಿತು ಸರ್. ಅದೇ ಫಸ್ಟೇ ಹೇಳಿದ್ದೀನಿ ಸರ್ ನಿಮಗೆ, ಎ ಸಿದು ಒಂದು ಸ್ವಲ್ಪ ಪ್ರಾಬ್ಲಮ್ ಇದೆ.
Thank you. ಅದೇ ಗೊತ್ತಾಯ್ತು.
ಗಾಡಿದೆಲ್ಲ ಗಾಡಿ ಗಾಡಿ ರನ್ನಿಂಗ್ ಎಲ್ಲ ಪರ್ಫೆಕ್ಟ್ ಆಗಿದೆ, ಏನು ತೊಂದರೆ ಇಲ್ಲ. ನಾಲ್ಕು ವೀಲೂ ಹೊಸ ಟೈರ್ ಅದು.
ಹಾಂ, ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, okay sir.
Thank you.